ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬ ಬಂತು. ಈಗ ಬೇಳೆ ಹೋಳಿಗೆ ಹೊಸ್ದಾಗಿ ಮಾಡೋರಿಗೆಲ್ಲ ಬರಲ್ಲ ಅನ್ನೋರು ನೋಡಿ, ಈಸಿಯಾಗಿ ಈಸಿ ಮೆಥಡಲ್ಲಿ ಸರಿಯಾದ ಅಳತೆನಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಯಾರು ಬೇಕಾದರೂ ಮಾಡ್ಕೊಳ್ಬೋದು, ಬರಲ್ಲ ಅನ್ನೋರು ಹೋಳಿಗೆ ಮಾಡ್ಕೊಳ್ಬೋದು. ತೆಳುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆ ಇಟ್ಕೊಂಡು ನಾನಿಲ್ಲಿ ಮೈದಾ ಹಿಟ್ಟು ಹಾಕಿದ್ದೀನಿ, 3/4 ಕೆ ಜಿಯಷ್ಟು. ಅದಕ್ಕೆ ಸ್ವಲ್ಪ ಅರಿಶಿನ ನೋಡಿ, ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ, ಅದು ಮಿಸ್ ಆಗಿದೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಬೇಕು. ನೋಡ್ಕೊಂಡು ಕಲಿಸ್ಕೊಳ್ಬೇಕು. ಸ್ವಲ್ಪ ತೆಳುವಾಯಿತು ಅಂದ್ರೂ ಒಬ್ಬಟ್ಟು ಸರಿ ಬರಲ್ಲ, ಗಟ್ಟಿಯಾದ್ರೂ ಬರಲ್ಲ. ಮೇನು ನಮಗೆ ಒಬ್ಬಟ್ಟು ಚೆನ್ನಾಗಿ ಬರಬೇಕು ಅಂದರೆ ಕಣಕ ಒಂದು ಕರೆಕ್ಟಾಗಿ ಬರಬೇಕು. ಇದೊಂದು ಕರೆಕ್ಟಾಗಿತ್ತು ಅಂದರೆ ನಾವು ಒಬ್ಬಟ್ಟು ಸೂಪರಾಗಿ ಬರುತ್ತೆ. ನೋಡಿ, ಸ್ವಲ್ಪ ಈ ಅದಕ್ಕೆ ಕಲಿಸ್ಕೊಂಡು, ಇದಕ್ಕೆ ತುಂಬ ಎಣ್ಣೆ ಹಿಡಿಯುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು ಎಣ್ಣೆ. ಎಣ್ಣೆಯಲ್ಲೇ ಕಲಿಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಆಗಿನ ಕಾಲದಲ್ಲೆಲ್ಲ ಒರಳು ಕಲ್ಲಲ್ಲಿ ಹಾಕಿ ರುಬ್ತಾಯಿದ್ರು. ನಾವು ಇದನ್ನೇ ಚೆನ್ನಾಗಿ ಈ ಥರ ತಟ್ಕೊಂಡ್ರೆ ಸರೋಗುತ್ತೆ. ನೋಡಿ, ಈ ಹದ ಬರಬೇಕು. ನೋಡಿ, ಈ ಹದಕ್ಕೆ ಬಂದಮೇಲೆ ಸ್ವಲ್ಪ ಮೇಲೆ ಎಲ್ಲ ಎಣ್ಣೆ ಹಾಕ್ಬಿಟ್ಟು ನೆನೆಯಕ್ಕೆ ಬಿಡಬೇಕು. ನಾವು ಒಬ್ಬಟ್ಟು ಮಾಡಬೇಕಂದ್ರೆ ಫಸ್ಟು ಕಣಕನ ಕಲಸಿ ಇಟ್ಬಿಡಬೇಕು. ನಾವೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಇದು ಚೆನ್ನಾಗಿ ನೆನೆಯುತ್ತೆ, ಒಬ್ಬಟ್ಟಾಗ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ರೊಟ್ಟಿ ಥರ ಬರುತ್ತೆ. ನೋಡಿ, ಈಗ ಎಣ್ಣೆ ಹಾಕಿ ಒಂದು ತಟ್ಟೆ ಮುಚ್ಚಿ ಬಿಡಬೇಕು. ನೋಡಿ, ಇಲ್ಲಿ ನಾನು ಬೇಳೆ 3/4 ಕೆ ಜಿ ಅಷ್ಟಿದೆ ಬೇಳೆ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೋಡಿ ನೀರು ಕಾದಿದೆ. ಈಗ ಆ ಬೇಳೆನ, ತೊಳೆದಿರೋಂಥ ಬೇಳೆನ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ನೀರು ಕಾಯಕ್ಕೆ ಇಟ್ಕೊಂಡು ಬೇಗ ಆಗುತ್ತೆ, ಇಲ್ಲಾಂದರೆ ಕಷ್ಟ ಅಂದರೆ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಒಂದೊಂದು ಸರಿ ತೆಳುವಾಗ್ಬಿಡುತ್ತೆ. ಅದಕ್ಕೆ ನಾನು ಕುಕ್ಕರಲ್ಲಿ ವಿಷಲಾಗಿ ಕೂಗ್ಸಲ್ಲ, ಹಾಗೆ ಬೇಯಿಸ್ತೀನಿ. ಒಬ್ಬಟ್ಟಿಗಂದರೆ ಬೇಗನೆ ಬೇಯುತ್ತೆ ಬೇಳೆ. ನಾವು ನಾರ್ಮಲ್ ಸಾರು ಮಾಡಬೇಕಾದ್ರೆ ನೀವು ಬೇಳೆ ಬೇಯಿಸೋಕ್ಕೋದ್ರೆ ಅದು ಅಷ್ಟು ಬೇಗ ಬೇಯಲ್ಲ. ಒಬ್ಬಟ್ಟಿಗಂದರೆ ಬೇಗನೆ ಬೇಯುತ್ತೆ. ನೋಡಿ, ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ತುಂಬ ನೈಸಾಗಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ಆಗಿದ್ದಾಗಲೇ ನೀರು ಬಸ್ಬಿಡಬೇಕು. ಸ್ವಲ್ಪ ನೀರೇನಾದರೂ ಇತ್ತು ಅಂದರೆ ಅದು ಹೂರಣ ಮಾಡ್ತೀವಲ್ವ, ತುಂಬ ತೆಳುವಾಗ್ಬಿಡುತ್ತೆ, ಆಗ ಒಬ್ಬಟ್ಟಿಗೆ ಅದು ಸೆಟ್ಟಾಗಲ್ಲ. ನೋಡಿ, ಇಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ.
ನಾನಿಲ್ಲಿ 3/4 kg ಮೈದಾ ಕಲಸಿರೋದು, ಈ ಬೇಳೆನೂ 3/4 kg ಇದೆ. ಬೆಲ್ಲನೂ ಸಾಮಾನ್ಯ ಹಾಕಿದ್ದೀನಿ. ಸ್ವಲ್ಪ ಸ್ವೀಟ್ ಇಷ್ಟಪಡೋರಿಗೆ ಸರೋಗುತ್ತೆ. ಸ್ವಲ್ಪ ಕಡಿಮೆ ಶುಗರ್ ಇರೋ ಆ ಥರ ಅಂದರೆ ಒಂದು ಚೂರು ಬೆಲ್ಲ ಕಡಿಮೆ ಹಾಕ್ಕೊಳ್ಳಿ. ಒಂದು 100 ಗ್ರಾಮಷ್ಟು ಕಡಿಮೆ ಹಾಕ್ಕೊಂಡ್ರೆ ಸರೋಗುತ್ತೆ, ಸ್ವೀಟ್ ಇಷ್ಟಪಡಲ್ಲ ಅನ್ನೋರು. ನೋಡಿ, ಇದೇ ಥರ ಬೆಲ್ಲ ಹಾಕಿ ಸ್ಟವ್ ಮೇಲೆ ಇಟ್ಕೊಂಡು ಸಿಮ್ಮಲ್ಲೇ ಒಂದು 5 ನಿಮಿಷ ಈ ಥರ ಬಿಡಬೇಕು. ಆಗ ನೀವು ಒಬ್ಬಟ್ಟು ಒಂದು 3-4 ದಿವಸ ಇಟ್ಟರು ಕೆಡಲ್ಲ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಪಾಕ ತೆಗೆದು ಮಾಡೋದ್ರಿಂದ ಬೆಲ್ಲ ಎಲ್ಲ ಕರ್ಕೊಳ್ಳುತ್ತೆ. ನೋಡಿ, ಆರಿದೆ. ಈಗ ತಣ್ಣಗಾದ ನಂತರ ರುಬ್ಕೊಳ್ಬೇಕು. ಸ್ವಲ್ಪ ತೆಳು ಅನಿಸುತ್ತೆ, ಏನಿಲ್ಲ, ರುಬ್ಬಿದಾಗ ಆರಬೇಕದು. ಆರಿದಾಗ ತುಂಬ ಗಟ್ಟಿಯಾಗುತ್ತೆ. ನೋಡಿ, ಅಷ್ಟು ತೆಳುವಿರೋದು ಹಾಕ್ಕೊಂಡಿರೋದಕ್ಕೆ ಈ ಥರ ನೈಸಾಗೆ ರುಬ್ಕೊಳ್ಬೇಕು. ನೋಡಿ, ಈ ಹದ ಇರಬೇಕು ಕರೆಕ್ಟಾಗಿ. ಇದು ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ. ಈ ಹದ ಇದ್ದರೆ ಒಬ್ಬಟ್ಟು ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ರುಬ್ಬಿದಾಗಿದೆ. ಈಗ ಇದಕ್ಕೆ ಕಾಯಿ ತುರಿನ ಸೇರಿಸ್ಕೊಳ್ಬೇಕು. ಸ್ವಲ್ಪ ಏಲಕ್ಕಿ ಪೌಡ್ರು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ನೀವು ಜಾಸ್ತಿ ಮಾಡಿ ಇಟ್ಕೊಂಡ್ರು ಹೂರ್ಣ ಎಲ್ಲ ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಒಂದು 2-3 ದಿವಸ ಬಿಟ್ಟು ಬೇಕಾದರೆ ಒಬ್ಬಟ್ಟು ಮಾಡ್ಕೊಳ್ಬೋದು. ಒಂದೇ ದಿವಸ ಮಾಡೋಕ್ಕೂ ಕಷ್ಟ ಆಗುತ್ತೆ, ಒಂದೇ ದಿವಸಕ್ಕೆ ಖಾಲಿ ಆಗಲ್ಲ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 2-3 ದಿವಸ ಆದ ನಂತರ ಮಾಡಿಕೊಂಡ್ರೆ ಬಿಸಿ ಬಿಸಿ ನೋಡಿ ಯಾವ ಸೈಜಿಗೆ ಬೇಕಾದರೂ ಉಂಡೆ ಮಾಡ್ಕೊಳ್ಬೋದು. ಸ್ವಲ್ಪ ಸೈಜ್ ದಪ್ಪ ಇತ್ತು ಅಂದರೆ ಒಬ್ಬಟ್ಟು ತುಂಬ ದೊಡ್ಡದಾಗಿ ಬರುತ್ತೆ. ಈ ಸೈಜ್ ಇರಬೇಕು. ನೋಡಿ, ಎಲ್ಲ ಈ ಥರ ಉಂಡೆ ಮಾಡಿ ಇಟ್ಕೊಂಬಿಟ್ರೆ ಮಾಡಬೇಕಾದ್ರೆ ಈಸಿ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಹೂರ್ಣ, ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಅಷ್ಟೇ ಕಣಕ ಚೆನ್ನಾಗಿ ನೆಂದಿದೆ. ಇದಕ್ಕೆ ಬೇಕಂದರೆ ಚಿರೋಟಿ ರವೆನ ಸೇರಿಸ್ಕೊಳ್ಬೋದು, ನಾನು ಹಾಗೆ ಮಾಡಿದ್ದೀನಿ. ನೋಡಿ, ಒಂದು ಶೀಟ್ ತೊಗೊಂಡು ಈ ಥರ ಸ್ವಲ್ಪ ಕಣಕ ತೊಗೊಂಡು ನೋಡಿ, ಈ ಥರ ಫಸ್ಟೇ ತೆಳು ಮಾಡಿಕೊಂಡು ಒಂದು ಉಂಡೆ ಈ ಥರ ಇಟ್ಕೊಂಡು ಮೇಲೆ ಲೇಯರೆಲ್ಲ ಈ ಥರ ಮುಚ್ಕೊಳ್ಬೇಕು. ಕೆಲವ್ರು ಕೈಯಲ್ಲಿ ಹಿಂಗೆ ಇಟ್ಕೊಂಡೆಲ್ಲ ಮಾಡ್ತಾರೆ, ಅದೇನೋ ನನಗೆ ಇಷ್ಟ ಆಗಲ್ಲ. ನೋಡಿ, ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಕೈಯಲ್ಲೇ ಇಟ್ಕೊಂಡು ಹೂರ್ಣ ಎಲ್ಲ ಅದೆಲ್ಲ ಹಾಕ್ತಾರೆ. ನೋಡಿ, ಮೇಲೆ ಒಂದು ಕವರ್ ಈ ಥರ ಇಟ್ಕೊಂಡು ನೋಡಿ, ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುಗೂ ಮಾಡ್ಕೊಳ್ಬೋದು. ಪೇಪರ್ ಥರ ಬರುತ್ತೆ. ನೀವು ಬಟ್ರ್ ಮಾಡೋದಕ್ಕಿಂತ ಬಟ್ರ್ ಮಾಡೋ ಹೋಳಿಗೆ ತಿನ್ನೋಕ್ಕಾಗಲ್ಲ, ನಾವು ಒಂದು ತಿನ್ನೋ ಅಂದರೆ ಕಷ್ಟ ಆಗುತ್ತೆ. ನೀವು ಈ ಥರ ಹೋಳಿಗೆ ಮಾಡಿದ್ರೆ 2 ಹೋಳಿಗೆ ತಿನ್ಬೋದು, 2-3 ತಿಂತಾರೆ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ತೆಳು ಬೇಕೋ ಒಂದು ಹಂಚು ಎಷ್ಟಿರುತ್ತೋ ಅಷ್ಟಕ್ಕೂ ಬೇಕಾದರೆ ಮಾಡ್ಕೊಳ್ಬೋದು.
ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಈ ಥರ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡೇ ಮಾಡಬೇಕಿದು, ಚೆನ್ನಾಗಾಗುತ್ತೆ, ಅದು ಬೇಯುತ್ತೆ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಕಲರ್ ಇದಾಯಿತು ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಇನ್ನೂ ಸ್ವಲ್ಪ ಬೆಳ್ಳಗಿದ್ರು ಅದು ಚೆನ್ನಾಗಿರಲ್ಲ. ಈ ಥರ ಇದ್ದರೆ ಕರೆಕ್ಟಾಗಿ ಆಗಿರುತ್ತೆ. ನೋಡಿ, ಒಬ್ಬಟ್ಟು ರೆಡಿ ಆಯಿತು. ನೀವು ಎರಡು ದಿನ ಒಬ್ಬಟ್ಟು ಒಂದು ತಿಂದ್ರೇ ಸಾಕಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಮತ್ತೊಂದು ಹಾಕ್ತಾಯಿದ್ದೀನಿ. ಅದೇ ಥರನೇ ಮಾಡಿಕೊಂಡು ಬೇಕಂದ್ರೆ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ನಾನು ಇದಕ್ಕೆಲ್ಲ ತುಪ್ಪ ಹಾಕ್ತಾಯಿದ್ದೀನಿ. ಹಾಗೆ ಡೈರೆಕ್ಟ್ ತಿನ್ನೋಕ್ಕೆ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಾಗಿದೆ. ಈ ಥರ ಮೇಲೆ ಕಲರ್ ಬಂದ್ರೇ ಅದು ಒಬ್ಬಟ್ಟಿಗೆ ರುಚಿ. ಯಾರು ಬೇಕಾದರೂ ಮಾಡ್ಕೊಳ್ಬೋದು ಈಸಿಯಾಗಿ. ಒಮ್ಮೆ ಟ್ರೈ ಮಾಡಿ ನೋಡಿ, ಹೊಸ್ದಾಗಿ ಮಾಡಬೇಕು ಅನ್ನೋರು. ಆಗಿದೆ. ಎಲ್ಲ ಒಬ್ಬಟ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಯಾವ ಥರ ಬಂದಿದೆ. ಈ ಮೆಥಡ್ನಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನಾವು ಅಂಗಡಿಯಲ್ಲೆಲ್ಲ ತಂದು ತಿನ್ನೋದಕ್ಕಿಂತ ಮನೇಲೇ ಈ ಥರ ಮಾಡೋದ್ರಿಂದ. Thank you friends.